ಚಿಣ್ಣರ ಜಾಣರ ಜಗಲಿ ಹರಟೆ ಕಾರ್ಯಕ್ರಮ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಹಾಗೂ ಸಾಧನೆಯ ಹಾದಿಯಲ್ಲಿ ವಿದ್ಯಾರ್ಥಿಗಳು ಮುನ್ನಡೆಯಲು ಪ್ರೇರಕ ಶಕ್ತಿಯಾಗಿದೆ ಅಂತ ಶಾಸಕ ಎಚ್ ಟಿ ಮಂಜು ಅವರು ಹೇಳಿದರು. ಅವರು ಕೆ.ಆರ್.ಪೇಟೆ ತಾಲೂಕಿನ ಹೇಮಗಿರಿಯ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಚಿಣ್ಣರ ಜಾಣರ ಜಗಲಿ ಹರಟೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಲ್ಲಿ ಮಾತನಾಡುವ ಕಲೆಯನ್ನು ವೃದ್ಧಿಸಿ ಲೋಕಜ್ಞಾನದ ಬಗ್ಗೆ ಅಭಿರುಚಿ ಮೂಡಿಸಿ ಮುನ್ನಡೆಸಲು ಈ ಹರಟೆ ಕಾರ್ಯಕ್ರಮ ವರದಾನವಾಗಿದೆ ಅಂತ ಹೇಳಿದರು. ನಾಡಿನ ಪ್ರಖ್ಯಾತ ಹರಟೆ ಕಾರ್ಯಕ್ರಮದ ಖ್ಯಾತಿಯ ಮಾತುಗಾರ ಗುಂಡೂರಾವ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ, ಎಪಿಎಂಸಿ ಮಾಜಿ ಅಧ್ಯಕ್ಷ ಐನೋರಹಳ್ಳಿ ಮಲ್ಲೇಶ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬಿ ನಂಜಪ್ಪ, ಪತ್ರಕರ್ತರಾದ ಲೋಕೇಶ್, ರಾಜು ಮನು, ಸೈಯದ್ ಖಲೀಲ್, ಪ್ರಾಂಶುಪಾಲ ಆನಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶಾಲಾ ಮಕ್ಕಳಿಂದ ತಂದೆ ತಾಯಿಗಳಿಗೆ ಪಾದಪೂಜೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ನಾಳೆಯ ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮದಲ್ಲಿ ಮಿನುಗುವ ತಾರೆಗಳು ಈ ಹತ್ತು ಜನ ಮಕ್ಕಳು ಆಗಮಿಸಬೇಕು. ಉತ್ತಮವಾದಂತಹ ಕಾರ್ಯಕ್ರಮ. ಇವತ್ತು ಏನ್ ಕಾರ್ಯಕ್ರಮ ನಡೀತು ಅದನ್ನ.
ದೇವತೆಯಾದಂತಹ ಕಲ್ಯಾಣ ವೆಂಕಟರಮಣ ಸ್ವಾಮಿಯನ್ನ ಬಹಳ ಭಕ್ತಿಪೂರ್ವಕವಾಗಿ ನಮಸ್ಕಾರ. ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎಪ್ಪತ್ತೆರಡನೇ ಜಗದ್ಗುರು ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಅವರು ಬೇರೆ ಕೆಲಸಗಳ ನಿಮಿತ್ತ ಇದ್ರೂ ಕೂಡ ಬಿಡುವು ಮಾಡ್ಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಚ್ ಟಿ ಮಂಜಣ್ಣವರು ಪ್ರೀತಿಯ ಶಾಸಕರು, ಸರಳರು, ಸಜ್ಜನಿಕೆಯುಳ್ಳವರು. ಬಹುಶಃ ಅವ್ರು ಈಗಾಗಲೇ ನಿಮ್ಮನ್ನು ಕುರಿತು ಮಾತಾಡಿದ್ದಾರೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮ ನಡೆಸ್ಕೊಟ್ಟಂತ ನಮ್ಮ ಗುಂಡೂರಾಯರವರು, ಜಾನಕಿರಾಮ್ರವರು, ಐನೋರಳ್ಳಿ ಮಲ್ಲೇಶಣ್ಣವರು ಸೇರಿರುವಂಥ ಎಲ್ಲ ಆಸ್ತಿಕ ಮಹಾಶಯರು, ಭಕ್ತಾದಿಗಳು, ಹಾಗೆಯೇ ಪ್ರೀತಿಯ ಮಕ್ಕಳು, ಮಾಧ್ಯಮ ಸನ್ಮಿತ್ರರು. ಬಹುಶಃ ಈ ಕಾರ್ಯಕ್ರಮವನ್ನ ಕಳೆದ ಎರಡು ವರ್ಷಗಳಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ವಿ. ಕಾರಣ ಇಷ್ಟೇ, ಗುರುಗಳ ಪಟ್ಟಾಭಿಷೇಕ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಇದನ್ನು ಅರ್ಪಣೆ ಮಾಡಬೇಕು ಅಂತ ಯೋಚನೆ ಮಾಡಿ ಬೇರೆ ಬೇರೆ ಕಲಾವಿದರುಗಳನ್ನು ಕರೆಸಿ ಇಲ್ಲಿ ಮಾತಾಡೋದು ಅಷ್ಟು ಮುಖ್ಯ ಅಲ್ಲ, ನಮ್ಮ ಮಕ್ಕಳನ್ನೇ ಆ ಮಟ್ಟಕ್ಕೆ ಕೂರಿಸಿ ತಯಾರು ಮಾಡಬೇಕು ಅನ್ನೋ ಒಂದು ಆಲೋಚನೆ ಬಂತು. ಆ ಪ್ರಕಾರ ಬಹುಶಃ ಇಂಥ ನುರಿತ ಹಾಸ್ಯ ಕಲಾವಿದರುಗಳ ಸಮ್ಮುಖದಲ್ಲಿ, ಸಾಹಿತ್ಯದಲ್ಲಿ ಈ ಕಾರ್ಯಕ್ರಮ ನಡೀಲಿ ಅಂತ ಹೇಳಿ ಮಾಡಿದ್ವಿ. ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಬಹುಶಃ ನಾನೀಗಾಗಲೇ ಮೂರು ಕಾರ್ಯಕ್ರಮ ಮುಗಿಸಿದ ನಾಲ್ಕನೇ ಕಾರ್ಯಕ್ರಮ. ಆ ಎಲ್ಲ ಕಾರ್ಯಕ್ರಮಗಳು ನೋಡಿದಂತ ಇಲ್ಲಿ ಹೇಮಗಿರಿಲಿ ಮಾತಾಡಿದಂತ ಮಕ್ಕಳುಗಳು ತುಂಬಾ ವಿಶೇಷವಾಗಿ, ಅದರಲ್ಲೂ ನನಗೆ ಒಂದು ಸಣ್ಣ ಭಯ ಏನು ಅಂದ್ರೆ, ಹೆಣ್ಣು ಮಕ್ಕಳುಗಳು ಪಕ್ಕಾ ಬಜಾರಿ ಇವರೆಲ್ಲರೂ.
ಅವರೆಲ್ಲ ಜಗಳಕ್ಕೆ ಬಿದ್ದರೆ, ಗಲಾಟೆಗೆ ಬಿದ್ದರೆ ನಮ್ಮ ಗತಿ ಏನಾಗಬೇಕು ಅನ್ನೋಷ್ಟು ಮಟ್ಟಕ್ಕೆ ನಮ್ಮನ್ನ ಚಕಿತರನ್ನಾಗಿ ಮಾಡಿದಿರಿ. ಹಾಗಾಗಿ ನಿಮಗೆ ತುಂಬಾ ಧನ್ಯವಾದಗಳು. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಾರಿ ಕೂಡ ನಾವು ಕಾರ್ಯಕ್ರಮ ಮಾಡಿದಾಗ ಮಕ್ಕಳುಗಳಿಗೆ ಪ್ರೋತ್ಸಾಹ ಮಾಡುವ ಒಂದು ಕಾರಣಕ್ಕೋಸ್ಕರ ನಾನು ವೈಯಕ್ತಿಕವಾಗಿ ಬಹುಮಾನವನ್ನು ಕೊಡ್ತೀನಿ ಮಕ್ಕಳುಗಳಿಗೆ. ತುಂಬಾ ಚೆನ್ನಾಗಿ ಯಾರು ಮಾತಾಡಿರ್ತಾರೆ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಪ್ರತಿ ವರ್ಷ ಕೊಡ್ತಾ ಬಂದಿದ್ದೀವಿ. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದಾಗ ಯಾರಿಗೆ ಕೊಡಬೇಕು ಬಿಡಬೇಕು ಅನ್ನಿಸ್ತು. ಹತ್ತು ಸಾವಿರನ ಹತ್ತು ಜನಕ್ಕೂ ಸಮ ಮಾಡಿ ಕೊಡುವಂತ ಯೋಚನೆ ಮಾಡಿದ್ದೀವಿ. ಅದನ್ನ ಮಂಜಣ್ಣವರ ಅಮೃತ ಸಸ್ಯದಿಂದ ಕೊಡಬೇಕು ಅಂತ ಹೇಳಿ ನಾನು ಅವ್ರ ಪ್ರಾರ್ಥನೆ ಮಾಡ್ತೀನಿ.
ಸಾಮಾಜಿಕವಾದ ಚರ್ಚಾ ಸ್ಪರ್ಧೆ. ನಾನು ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ಆ ಸಂದರ್ಭದಲ್ಲಿ ಟೆಂತ್ ಸ್ಟ್ಯಾಂಡರ್ಡ್. ಅವಾಗ ಒಂದು ಚರ್ಚಾ ಸ್ಪರ್ಧೆ ವಿಚಾರ ಬಂತು. ನಾನು ಸಹ ಕಂಟೆಸ್ಟ್ ಮಾಡ್ತೀನಿ, ನಾನು ಬೇಡ ಅಂತ ಅಂದ್ರು. ನಾನು ಆ ಸಂದರ್ಭದಲ್ಲಿ ಹಳ್ಳಿ ಮುಖ್ಯನ ಪಟ್ನ ಮುಖ್ಯನ ಅನ್ನೋ ಸಬ್ಜೆಕ್ಟ್ ಬಂತು. ಆ ಸಂದರ್ಭದಲ್ಲಿ ನಾನು ಹಳ್ಳಿ ಹುಡುಗ ಆದ್ರಿಂದ ನಾನು ಹಳ್ಳಿ ಮುಖ್ಯ ಅಂತ ತಗೊಂಡೆ. ನಮ್ಮ ಗುರುಗಳು ನನ್ಗೆ ಬೇಡ ಸರ್, ನನಗೆ ಸ್ಟೇಜ್ ಫಿಯರ್ ಇದೆ, ಹೋಗಕ್ಕ ಹೋಗೋದು ಬೇಡ ಅಂತ ಹೇಳಿದೆ. ಸಿ ಎಲ್ ಅಂತ, ಸಿ ಲೋಕೇಶ್ ಅಂತ ಒಬ್ರು ಟೀಚರು, ಕೋಳಿಗೆ ಪಟ್ನ ಹೊಲ್ಸು, ಮೊಟ್ಟೆಗೆ ಹಳ್ಳಿ ಹೊಲ್ಸು, ಮೊಟ್ಟೆಯಿಂದನೇ ಕೋಳಿ ಬರೋದಲ್ವಾ ಅಂತ ಅವ್ರು ಶುರು ಮಾಡು ಅಂತ ಹೇಳಿದ್ರು. ನಾನು ಸ್ಟೇಜ್ ಬ್ಯಾಕ್ ಬಂದು ಶುರು ಮಾಡಿದೆ. ಅವ್ರು ಹೇಳ್ಕೊಡೋದು ಅಷ್ಟೇ ಮಾತು ಬಂದದ್ದು, ಮುಂದಕ್ಕೆ ಬರ್ಲಿಲ್ಲ. ಎಲ್ಲ ನಗಕ್ ಶುರು ಮಾಡ್ಬಿಟ್ರು. ಅವತ್ತು ಸ್ಟೇಜ್ ಫಿಯರ್ ಶುರು ಆಗೋದು. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾದ್ರೂ ಸಹ ಸ್ಟೇಜ್ ಫಿಯರ್ ಕಮ್ಮಿ ಆಗಿರ್ಲಿಲ್ಲ. ಹಾಗಾಗಿ ಇವತ್ತು ಮಕ್ಕಳಲ್ಲಿ ನಾವು ಮಾತಾಡಿದ್ವಲ್ಲ, ಯಾವುದೇ ಎಕ್ಸ್ಪರ್ಟ್ ವಿಚಾರವಂತರು ಯಾವುದೇ ವಿಚಾರದ ಸಂಭಾಷಣೆಗಳನ್ನ ಚರ್ಚಾ ಸ್ಪರ್ಧೆಗಳು ನಡೆದ್ರು ಸಹ ಅದಕ್ಕಿಂತ ಉತ್ತಮವಾಗಿ ಪ್ರಿಪ್ರೇಷನ್ ಆಗಿ ಪ್ರಿಪ್ರೇಷನ್ ಆಗಿದ್ರು ಅಟ್ಲೀಸ್ಟ್ ಪ್ರಿಪ್ರೇಷನ್ ಆಗಿ ಬಂದಿದ್ದಾರೆ ಅಂತ ಅನ್ಸುತ್ತೆ. ತುಂಬಾ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ತಮ್ಮ ಕೊಟ್ಟಂತ ವಿಚಾರವನ್ನ ಸಮರ್ಥವಾಗಿ ಮಕ್ಕಳಿಗೆ, ಕುಂತಿರುವಂತ ಆಡಿಯನ್ಸ್ಗೆ ತಿಳಿಸುವಂತ ಪ್ರಯತ್ನ ಮಾಡಿದರೆ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ. ಪ್ರಯತ್ನ ಎಲ್ಲ ಚೆನ್ನಾಗಿ ತಿಳಿಸಿದ್ದಾರೆ. ನಾವು ಮುಂದುವರೆದು ಮಾತಾಡ್ಬೇಕಂದ್ರೆ ಅಷ್ಟೊಂದು ವಿಚ ಆ ವಿಚಾರದಲ್ಲಿ ನಾವೇನೋ ತುಂಬಾ ಪ್ರ- ಒಂದು ಪ್ರತಿ ಪ್ರತಿಭಾವಂತ ಅಂತ ಹೇಳ್ತೀವಿ. ಸಮಾಜದಿಂದ ಹೊಂದ್ಕೊಂಡಂತವ್ರು ಸಹ ಆ ಮಟ್ಟಕ್ಕೆ ವಿಚಾರವನ್ನ ಮಂಡನೆ ಮಾಡೋಕ್ಕಾಗಲ್ಲ. ಅದಕ್ಕಿಂತ ಅದ್ಭುತವಾಗಿ ಎರಡೂ ಟೀಮ್ಗಳು ಮಂಡನೆ ಮಾಡಿದ್ದಾರೆ. ಪ- ಪ- ಪರೋಕ್ಷವಾಗಿ ಎಲ್ಲಾ ವಿಚಾರವೂ ಸಹ ಅವರು ಎರಡೂ ಟೀಮ್ಗಳು ಏನೇ ವಾದ ಮಾಡಿದ್ರು ಸಹ ಒಂದು.
ಸಾರಥ್ಯವನ್ನು ವಹಿಸಿಕೊಟ್ಟು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶ್ರೀಯುತ why we Gundu Rao ಅವರು, ಚಿಂತಕರು, ವಾಗ್ಮಿಗಳು, ಹರಟೆ ಖ್ಯಾತಿಯ ಕಲಾವಿದರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಕಾರ್ಯ ಕಾರ್ಯಕ್ರಮ ನಡೆಯುವ ಜೊತೆಗೆ ಕಾರ್ಯಕ್ರಮ ವೇದಿಕೆಯು ಸಹ ಗ್ರಾಮೀಣ ಶೈಲಿಯಲ್ಲೇ ಇರಬೇಕು. ಆ ಮಕ್ಕಳ ಜಗಲಿ ಕಾರ್ಯಕ್ರಮ, ಮಕ್ಕಳು ಜಗಲಿ ಮೇಲೆ ಕೂತ್ಕೊಂಡು ಮಾತಾಡಬೇಕು ಅಂತೇಳಿ ಪರಿಕಲ್ಪನೆ ಕೊಟ್ಟಂತ ಡಾಕ್ಟರ್ ಜೆ ರಾಮಕೃಷ್ಣಗೌಡವರು ಅವರ ಸಾರಥ್ಯದಲ್ಲಿ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪ ಇದೇ ತಿಂಗಳು ಇಪ್ಪತ್ನಾಲ್ಕು ಧಾರವಾಡ. ಹಂಸಿತಾ, ರಿಷಿ, ಲಕ್ಷ್ಮೀಶ್ರೀ, ಶಶಿಕಲಾ. ಮುಂದೆ.